ಭೀಮಾ ನದಿ ಪ್ರವಾಹಕ್ಕೆ ರೋಜಾ ಗ್ರಾಮಸ್ಥರು ನಲುಗಿ ಹೋಗಿದ್ದಾರೆ. ಪ್ರವಾಹದ ಹೊಡೆತಕ್ಕೆ ಊರನ್ನ ತೊರಿತಾ ಇದ್ದಾರೆ ರೋಜಾ ಗ್ರಾಮಸ್ಥರು. ರೋಜಾ ಗ್ರಾಮಕ್ಕೆ ಭೀಮಾ ನದಿ ಎಲ್ಲಾ ಕಡೆಯಿಂದ ಜಲ ದಿಗ್ಬಂಧನವನ್ನ ಆವರಿಸಿದೆ. ಯಾದಗಿರಿ ಶಹಾಪುರ ತಾಲೂಕಿನ ರೋಜಾ ಗ್ರಾಮಸ್ಥರು ನಿಜಕ್ಕೂ ಕೂಡ ಜಲಕಂಟಕವನ್ನು ಎದುರಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಪ್ರವಾಹದ ಹೊಡೆತಕ್ಕೆ ಊರನ್ನ ತೊರೆದು ಗ್ರಾಮಸ್ಥರು, ರೋಜಾ ಗ್ರಾಮಸ್ಥರು ಭೀಮಾ ನದಿಯ ಜಲ ದಿಗ್ಬಂಧನವನ್ನ ಎದುರಿಸಲಾಗದೆ ಬೇರೆ ಕಡೆಗೆ ಸ್ಥಳಾಂತರ ಆಗ್ತಾ ಇದ್ದಾರೆ. ಯಾದಗಿರಿಯ ಶಹಾಪುರ ತಾಲೂಕಿನ ರೋಜಾ ಗ್ರಾಮದ ಗ್ರಾಮಸ್ಥರು ಇಡೀ ಊರಿಗೆ ಊರೇ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗ್ತಾ ಇದೆ. ಇನ್ನು ಮತ್ತೊಂದು ಕಡೆಗೆ ಕೇವಲ ಜನರು ಮಾತ್ರವಲ್ಲ, ಜಾನುವಾರುಗಳಿಗೆ ಮೇವು ನೀರಿಲ್ಲದೆ ದನಕರುಗಳು ಮೂಕ ರೋದನೆಯನ್ನ ಅನುಭವಿಸ್ತಾ ಇದ್ದಾವೆ.
ರೋಜಾ ಗ್ರಾಮದ ಸುತ್ತ ನೀರಾಗಿ ಹಾವು ಚೇಳು ಒಳಗಡೆ ಬರ್ತಾ ಇದೆ. ಬೇಕಾದ್ರೆ ಮೆಂಬರ್ ಬಂದಾರ ಶಾಪುರ್ಲಿಂತ, ಇಲ್ಲಾರ ರಾತ್ರಿಗೆ ಅವರಿಗೆ ಕೇಳ್ರಿ, ಅದು ಯಾರು ಅಧಿಕಾರಿಗಳಾರ ಎಲ್ಲ ದೌಡ ಪಟ್ನಂತ ಶಿಫ್ಟ್ ಮಾಡ್ಬೇಕಿದು. ಏನಾದ ಗತಿ ಅಂದ್ರೆ ಪೂರಾ ಸುತ್ತ ನೀರಾಗಿದೆ, ಎಲ್ಲಿ ನೋಡಿದ್ರೆ.
ಮಹಾಮಳೆಗೆ ಗಡಿನಾಡು ಬೀದರ್ನಲ್ಲಿ ಕೂಡ ಅವಾಂತರಗಳ ಮಳೆಯೇ ಸೃಷ್ಟಿಯಾಗಿದೆ. ಗೋದಾವರಿ ಮಾಂಜ್ರಾ ಡ್ಯಾಂಗೆ ಭಾರಿ ಪ್ರಮಾಣದ ನೀರನ್ನ ಬಿಡಲಾಗ್ತಾ ಇದೆ. ಮಾಂಜ್ರಾ ಡ್ಯಾಂ ಅಕ್ಕಪಕ್ಕದ ನೂರಾರು ಹಳ್ಳಿಗಳಿಗೆ ಇದೀಗ ಸಂಕಷ್ಟ ಎದುರಾಗಿರುವಂಥದ್ದು. ಒಂದೇ ಊರಿನ ಸಾವಿರಾರು ಎಕರೆ ಜಮೀನು ಜಲಾವೃತವಾಗಿದ್ದು ಅಕ್ಕಪಕ್ಕದ ನೂರಾರು ಹಳ್ಳಿಗಳಿಗೆ ಇದೀಗ ಸಂಕಷ್ಟ ಎದುರಾಗಿದ್ದು ಸಾವಿರಾರು ಎಕರೆ ಜಮೀನು ಜಲಾವೃತವಾಗ್ತಾ ಇದೆ. ಬೆಂಗಳೂರು ಬಿಟ್ಟು ಕ್ಷೇತ್ರಕ್ಕೆ ಬನ್ನಿ ಸಚಿವರೇ ಅಂತ ಜನರು, ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಚಿವ ರಹೀಂ ಖಾನ್ ವಿರುದ್ಧ ಗ್ರಾಮಸ್ಥರು, ಎಲ್ಲಿದ್ದೀರಾ ಸರ್, ಎಲ್ಲಿದ್ದೀರಾ ಸ್ವಾಮಿ, ಎಲ್ಲಿದ್ದೀರಾ ದೊರೆಗಳೇ, ಬನ್ನಿ ನಮ್ಮ ಕಷ್ಟವನ್ನ ನೋಡಿ ಅಂತಕ್ಕಂಥ ಆಕ್ರೋಶದ ಮಾತುಗಳನ್ನು ಹೇಳ್ತಿದ್ದಾರೆ. ಮಹಾರಾಷ್ಟ್ರ ಮಳೆಗೆ ಬೆಚ್ಚಿ ಬಿದ್ದ Vijayapura. ಭೀಮಾ ನದಿ ಪ್ರವಾಹಕ್ಕೆ Vijayapura ದ ಜನರು ತತ್ತರಿಸಿ ಹೋಗ್ತಾ ಇದ್ದಾರೆ. ಇನ್ನು ಪ್ರವಾಹದಿಂದಾಗಿ ಇಂಡಿ ಆಲಮೇಲ ಅತಂತ್ರವಾಗ್ತಾ ಇದ್ದಾರೆ ಜನತೆ. ಜಲಾವೃತವಾಗಿದ್ದು ಈಗ ಸಂಪೂರ್ಣ ಈ ಗ್ರಾಮದ ದೇವಸ್ಥಾನ ಆಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಇಂಡಿಯ ಬ್ಯಾಡಗಿಯ ಗ್ರಾಮ ಸಂಪೂರ್ಣವಾಗಿ ಜಲಾವೃತವಾಗಿರ್ತಕ್ಕಂಥದ್ದು. ಗ್ರಾಮದ ಅಂಗಡಿಗಳಾಗಲಿ ಮನೆಗಳಿಗೆ ಎಗ್ಗಿಲ್ಲದೆ ಎಲ್ಲ ಕಡೆಗೆ ನೀರು ನುಗ್ಗಿದ್ದು ಒಂದು ರೀತಿ ನಡುಗಡ್ಡೆಯಾದಂತಹ ಒಂದು ಪರಿಸ್ಥಿತಿಯಲ್ಲಿ ಅಲ್ಲಿರ್ತಕ್ಕಂತಹ ಜನರು ಸಿಲುಕಾಕೊಂಡಿದ್ದಾರೆ. ಇನ್ನು ಮನೆಗಳಲ್ಲಿಯೇ ಜೀವನ ನಡೆಸುವಂತಹ ಪರಿಸ್ಥಿತಿ. ಹಬ್ಬ ಇದೆ, ಹಬ್ಬವನ್ನು ಆಚರಿಸಲಾಗದೆ ಸಾಕಷ್ಟು ಜನ ಹಬ್ಬದ ಸಂಭ್ರಮದಲ್ಲಿದ್ದಾರೆ. ಆದರೆ ಈ ಒಂದು Vijayapura ದ ಜನತೆ ಪ್ರವಾಹದ ಭೀತಿಗೆ, ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ.
ಇನ್ನು ಮಹಾರಾಷ್ಟ್ರದ ಮಳೆಗೆ ಬಾಗಲಕೋಟೆಯಲ್ಲಿ ಅವಾಂತರವೇ ಸೃಷ್ಟಿಯಾಗಿದೆ. ಮಲಪ್ರಭಾ ನದಿಗೆ ಭಾರೀ ಪ್ರಮಾಣದ ನೀರಿನಿಂದ ಸಂಕಷ್ಟ ಎದುರಾಗಿದೆ. ಮಲಪ್ರಭಾ ನದಿಯ ತೀರದ ಬೆಳೆಗಳು ಜಲಾವೃತವಾಗಿದ್ದು, ಬೀರನೂರು ಗ್ರಾಮದ ಹತ್ತಾರು ಎಕರೆ ಬೆಳೆದಿರತಕ್ಕಂತಹ ಕಬ್ಬು ಬೆಳೆ ಸಂಪೂರ್ಣವಾಗಿ ಸರ್ವನಾಶವಾಗಿದೆ. ಸೂಕ್ತ ಪರಿಹಾರಕ್ಕಾಗಿ ರೈತರು ಆಗ್ರಹ ಪಡ್ತಾ ಇದ್ದಾರೆ, ಆಗ್ರಹಿಸಿದ್ದಾರೆ ಸರ್ಕಾರಕ್ಕೆ. ಸಂಪೂರ್ಣವಾಗಿ ಕಷ್ಟಪಟ್ಟು ಬೆಳೆದಿರತಕ್ಕಂತಹ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದಿರತಕ್ಕಂತಹ ಕಬ್ಬು ಬೆಳೆ ಸಂಪೂರ್ಣವಾಗಿ ಸರ್ವನಾಶವಾಗಿದ್ದು, ಬೆಳೆಗಳು ಕಂಪ್ಲೀಟ್ ಆಗಿ ಈ ಒಂದು ಪ್ರವಾಹಕ್ಕೆ ಸಿಲುಕಿ ಸರ್ವನಾಶವಾಗಿದೆ. ಹಾಗಾಗಿ ಇದೀಗ ಮಹಾರಾಷ್ಟ್ರದ ಮಳೆಗೆ ಬಾಗಲಕೋಟೆಯಲ್ಲಿ ದೊಡ್ಡ ಅವಾಂತರ ಸೃಷ್ಟಿಯಾಗಿದೆ. ಮಲಪ್ರಭೆ ಉಕ್ಕಿ ಹರಿತಾ ಇದ್ದಾಳೆ. ಇನ್ನು ಭಾರೀ ಪ್ರಮಾಣದ ನೀರಿನಿಂದ ಭೀಮಾ ನದಿ ಪ್ರವಾಹಕ್ಕೆ ರೋಜಾ ಗ್ರಾಮಸ್ಥರು ನಲುಗಿ ಹೋಗಿದ್ದಾರೆ. ಪ್ರವಾಹದ ಹೊಡೆತಕ್ಕೆ ಊರನ್ನ ತೊರಿತಾ ಇದ್ದಾರೆ ರೋಜಾ ಗ್ರಾಮಸ್ಥರು. ರೋಜಾ ಗ್ರಾಮಕ್ಕೆ ಭೀಮಾ ನದಿ ಎಲ್ಲಾ ಕಡೆಯಿಂದ ಜಲ ದಿಗ್ಬಂಧನವನ್ನ ಆವರಿಸಿದೆ. ಯಾದಗಿರಿ ಶಹಾಪುರ ತಾಲೂಕಿನ ರೋಜಾ ಗ್ರಾಮಸ್ಥರು ನಿಜಕ್ಕೂ ಕೂಡ ಜಲಕಂಟಕವನ್ನು ಎದುರಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಪ್ರವಾಹದ ಹೊಡೆತಕ್ಕೆ ಊರನ್ನ ತೊರೆದು ಗ್ರಾಮಸ್ಥರು, ರೋಜಾ ಗ್ರಾಮಸ್ಥರು ಭೀಮಾ ನದಿಯ ಜಲ ದಿಗ್ಬಂಧನವನ್ನ ಎದುರಿಸಲಾಗದೆ ಬೇರೆ ಕಡೆಗೆ ಸ್ಥಳಾಂತರ ಆಗ್ತಾ ಇದ್ದಾರೆ. ಯಾದಗಿರಿಯ ಶಹಾಪುರ ತಾಲೂಕಿನ ರೋಜಾ ಗ್ರಾಮದ ಗ್ರಾಮಸ್ಥರು ಇಡೀ ಊರಿಗೆ ಊರೇ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗ್ತಾ ಇದೆ. ಇನ್ನು ಮತ್ತೊಂದು ಕಡೆಗೆ ಕೇವಲ ಜನರು ಮಾತ್ರವಲ್ಲ, ಜಾನುವಾರುಗಳಿಗೆ ಮೇವು ನೀರಿಲ್ಲದೆ ದನಕರುಗಳು ಮೂಕ ರೋದನೆಯನ್ನ ಅನುಭವಿಸ್ತಾ ಇದ್ದಾವೆ.
ರೋಜಾ ಗ್ರಾಮದ ಸುತ್ತ ನೀರಾಗಿ ಹಾವು ಚೇಳು ಒಳಗಡೆ ಬರ್ತಾ ಇದೆ. ಬೇಕಾದ್ರೆ ಮೆಂಬರ್ ಬಂದಾರ ಶಾಪುರ್ಲಿಂತ, ಇಲ್ಲಾರ ರಾತ್ರಿಗೆ ಅವರಿಗೆ ಕೇಳ್ರಿ, ಅದು ಯಾರು ಅಧಿಕಾರಿಗಳಾರ ಎಲ್ಲ ದೌಡ ಪಟ್ನಂತ ಶಿಫ್ಟ್ ಮಾಡ್ಬೇಕಿದು. ಏನದ ಗತಿ ಅಂದ್ರೆ ಪೂರಾ ಸುತ್ತ ನೀರಾಗಿದೆ, ಎಲ್ಲಿ ನೋಡಿದ್ರೆ.
ಮಹಾಮಳೆಗೆ ಗಡಿನಾಡು ಬೀದರ್ನಲ್ಲಿ ಕೂಡ ಅವಾಂತರಗಳ ಮಳೆಯೇ ಸೃಷ್ಟಿಯಾಗಿದೆ. ಗೋದಾವರಿ ಮಾಂಜ್ರಾ ಡ್ಯಾಂಗೆ ಭಾರೀ ಪ್ರಮಾಣದ ನೀರನ್ನ ಬಿಡಲಾಗ್ತಾ ಇದೆ. ಮಾಂಜ್ರಾ ಡ್ಯಾಂ ಅಕ್ಕಪಕ್ಕದ ನೂರಾರು ಹಳ್ಳಿಗಳಿಗೆ ಇದೀಗ ಸಂಕಷ್ಟ ಎದುರಾಗಿರುವಂತದ್ದು. ಒಂದೇ ಊರಿನ ಸಾವಿರಾರು ಎಕರೆ ಜಮೀನು ಜಲಾವೃತವಾಗಿದ್ದು, ಅಕ್ಕಪಕ್ಕದ ನೂರಾರು ಹಳ್ಳಿಗಳಿಗೆ ಇದೀಗ ಸಂಕಷ್ಟ ಎದುರಾಗಿದ್ದು, ಸಾವಿರಾರು ಎಕರೆ ಜಮೀನು ಜಲಾವೃತವಾಗ್ತಾ ಇದೆ. ಬೆಂಗಳೂರು ಬಿಟ್ಟು ಕ್ಷೇತ್ರಕ್ಕೆ ಬನ್ನಿ ಸಚಿವರೇ ಅಂತ ಜನರು, ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಚಿವ ರಹೀಂ ಖಾನ್ ವಿರುದ್ಧ ಗ್ರಾಮಸ್ಥರು, ಎಲ್ಲಿದ್ದೀರಾ ಸರ್, ಎಲ್ಲಿದ್ದೀರಾ ಸ್ವಾಮಿ, ಎಲ್ಲಿದ್ದೀರಾ ದೊರೆಗಳೇ, ಬನ್ನಿ ನಮ್ಮ ಕಷ್ಟವನ್ನ ನೋಡಿ ಅಂತಕ್ಕಂಥ ಆಕ್ರೋಶದ ಮಾತುಗಳನ್ನ ಹೇಳ್ತಿದ್ದಾರೆ. ಮಹಾರಾಷ್ಟ್ರ ಮಳೆಗೆ ಬೆಚ್ಚಿ ಬಿದ್ದ Vijayapura. ಭೀಮಾ ನದಿ ಪ್ರವಾಹಕ್ಕೆ Vijayapura ದ ಜನರು ತತ್ತರಿಸಿ ಹೋಗ್ತಾ ಇದ್ದಾರೆ. ಇನ್ನು ಪ್ರವಾಹದಿಂದಾಗಿ ಇಂಡಿ ಅಲಮೇಲ ಅತಂತ್ರವಾಗ್ತಾ ಇದ್ದಾರೆ ಜನತೆ. ಜಲಾವೃತವಾಗಿದ್ದು ಈಗ ಸಂಪೂರ್ಣ ಈ ಗ್ರಾಮದ ದೇವಸ್ಥಾನ ಆಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಇಂಡಿಯ ಬ್ಯಾಡಗಿಯ ಗ್ರಾಮ ಸಂಪೂರ್ಣವಾಗಿ ಜಲಾವೃತವಾಗಿರ್ತಕ್ಕಂಥದ್ದು. ಗ್ರಾಮದ ಅಂಗಡಿಗಳಾಗಲಿ ಮನೆಗಳಿಗೆ ಎಗ್ಗಿಲ್ಲದೆ ಎಲ್ಲ ಕಡೆಗೆ ನೀರು ನುಗ್ಗಿದ್ದು ಒಂದು ರೀತಿ ನಡಗಡಿಯಾದಂತಹ ಒಂದು ಪರಿಸ್ಥಿತಿಯಲ್ಲಿ ಅಲ್ಲಿರ್ತಕ್ಕಂತಹ ಜನರು ಸಿಲುಕಾಕೊಂಡಿದ್ದಾರೆ. ಇನ್ನು ಮನೆಗಳಲ್ಲಿಯೇ ಜೀವನ ನಡೆಸುವಂತಹ ಪರಿಸ್ಥಿತಿ.
ಹಬ್ಬ ಇದೆ, ಹಬ್ಬವನ್ನು ಆಚರಿಸಲಾಗದೆ ಸಾಕಷ್ಟು ಜನ ಹಬ್ಬದ ಸಂಭ್ರಮದಲ್ಲಿದ್ದಾರೆ. ಆದರೆ ಈ ಒಂದು Vijayapura ದ ಜನತೆ ಪ್ರವಾಹದ ಭೀತಿಗೆ, ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇನ್ನು ಮಹಾರಾಷ್ಟ್ರದ ಮಳೆಗೆ ಬಾಗಲಕೋಟೆಯಲ್ಲಿ ಅವಾಂತರವೇ ಸೃಷ್ಟಿಯಾಗಿದೆ. ಮಲಪ್ರಭಾ ನದಿಗೆ ಭಾರೀ ಪ್ರಮಾಣದ ನೀರಿನಿಂದ ಸಂಕಷ್ಟ ಎದುರಾಗಿದೆ. ಮಲಪ್ರಭಾ ನದಿಯ ತೀರದ ಬೆಳೆಗಳು ಜಲಾವೃತವಾಗಿದ್ದು, ಬೀರನೂರು ಗ್ರಾಮದ ಹತ್ತಾರು ಎಕರೆ ಬೆಳೆದಿರತಕ್ಕಂತಹ ಕಬ್ಬು ಬೆಳೆ ಸಂಪೂರ್ಣವಾಗಿ ಸರ್ವನಾಶವಾಗಿದೆ. ಸೂಕ್ತ ಪರಿಹಾರಕ್ಕಾಗಿ ರೈತರು ಆಗ್ರಹ ಪಡ್ತಾ ಇದ್ದಾರೆ, ಆಗ್ರಹಿಸಿದ್ದಾರೆ ಸರ್ಕಾರಕ್ಕೆ. ಸಂಪೂರ್ಣವಾಗಿ ಕಷ್ಟಪಟ್ಟು ಬೆಳೆದಿರತಕ್ಕಂತಹ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದಿರತಕ್ಕಂತಹ ಕಬ್ಬು ಬೆಳೆ ಸಂಪೂರ್ಣವಾಗಿ ಸರ್ವನಾಶವಾಗಿದ್ದು, ಬೆಳೆಗಳು ಕಂಪ್ಲೀಟ್ ಆಗಿ ಈ ಒಂದು ಪ್ರವಾಹಕ್ಕೆ ಸಿಲುಕಿ ಸರ್ವನಾಶವಾಗಿದೆ. ಹಾಗಾಗಿ ಇದೀಗ ಮಹಾರಾಷ್ಟ್ರದ ಮಳೆಗೆ ಬಾಗಲಕೋಟೆಯಲ್ಲಿ ದೊಡ್ಡ ಅವಾಂತರ ಸೃಷ್ಟಿಯಾಗಿದೆ. ಮಲಪ್ರಭೆ ಉಕ್ಕಿ ಹರಿತಾ ಇದ್ದಾಳೆ. ಇನ್ನು ಭಾರೀ ಪ್ರಮಾಣದ ನೀರಿನಿಂದ ಇನ್ನು ಮಹಾರಾಷ್ಟ್ರದ ಮಳೆಗೆ ಬಾಗಲಕೋಟೆಯಲ್ಲಿ ಅವಾಂತರವೇ ಸೃಷ್ಟಿಯಾಗಿದೆ. ಮಲಪ್ರಭಾ ನದಿಗೆ ಭಾರೀ ಪ್ರಮಾಣದ ನೀರಿನಿಂದ ಸಂಕಷ್ಟ ಎದುರಾಗಿದೆ. ಮಲಪ್ರಭಾ ನದಿಯ ತೀರದ ಬೆಳೆಗಳು ಜಲಾವೃತವಾಗಿದ್ದು, ಬೀರನೂರು ಗ್ರಾಮದ ಹತ್ತಾರು ಎಕರೆ ಬೆಳೆದಿರತಕ್ಕಂತಹ ಕಬ್ಬು ಬೆಳೆ ಸಂಪೂರ್ಣವಾಗಿ ಸರ್ವನಾಶವಾಗಿದೆ. ಸೂಕ್ತ ಪರಿಹಾರಕ್ಕಾಗಿ ರೈತರು ಆಗ್ರಹ ಪಡ್ತಾ ಇದ್ದಾರೆ, ಆಗ್ರಹಿಸಿದ್ದಾರೆ ಸರ್ಕಾರಕ್ಕೆ. ಸಂಪೂರ್ಣವಾಗಿ ಕಷ್ಟಪಟ್ಟು ಬೆಳೆದಿರತಕ್ಕಂತಹ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದಿರತಕ್ಕಂತಹ ಕಬ್ಬು ಬೆಳೆ ಸಂಪೂರ್ಣವಾಗಿ ಸರ್ವನಾಶವಾಗಿದ್ದು, ಬೆಳೆಗಳು ಕಂಪ್ಲೀಟ್ ಆಗಿ ಈ ಒಂದು ಪ್ರವಾಹಕ್ಕೆ ಸಿಲುಕಿ ಸರ್ವನಾಶವಾಗಿದೆ. ಹಾಗಾಗಿ ಇದೀಗ ಮಹಾರಾಷ್ಟ್ರದ ಮಳೆಗೆ ಬಾಗಲಕೋಟೆಯಲ್ಲಿ ದೊಡ್ಡ ಅವಾಂತರ ಸೃಷ್ಟಿಯಾಗಿದೆ. ಮಲಪ್ರಭೆ ಉಕ್ಕಿ ಹರಿತಾ ಇದ್ದಾಳೆ. ಇನ್ನು ಭಾರೀ ಪ್ರಮಾಣದ ನೀರಿನಿಂದ.